ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಉತ್ತರ ಕರ್ನಾಟಕದ ಹುಡುಗಿ. Welcome to Mismatch Gamer channel. So friends, ನಾನು hundred years of life ಗೇಮ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಈಗ ಅವಳಿಗೆ ಸಿಕ್ಸ್ಟೀನ್ ಇಯರ್ಸ್. ಸೊ ಗೆಸ್ ಮಾಡಿ ಅಂತ ಹೇಳಿದ್ದೆ. ಸೊ ಸಿಕ್ಸ್ಟೀನ್ ಇಯರ್ಸ್ ಆದಮೇಲೆ, I mean like sixteen ಇಯರ್ಸಲ್ಲಿ ನಮಗೆ ಎರಡು ರೂಟ್ ಇದ್ದಾವೆ. ಯಾವ ರೂಟನ್ನು ಚೂಸ್ ಮಾಡಬೇಕು ಅಂತ ನೋಡೋಣ ಬನ್ನಿ. ಏನು ಟಾಸ್ಕ್ ಇರುತ್ತೆ ಅಂತ ನೋಡೋಣ ಬನ್ನಿ. Let's start the game. Okay, ಈಕಿ ಬೆಡ್ ಮ್ಯಾಗ ಇದು ಮಾಡಕತ್ತಾಳ. ಓಕೆ, ಮೊಬೈಲ್ ನೋಡ್ಕೊತ ಕೂತಾಳ. So hey Keira, wanna hang out? Okay, ಅವ ಹುಡುಗ ಸಿಕ್ಕಿದ್ನಲ್ಲ ಫ್ರೆಂಡ್ಸ್, ಅವನೇ I mean like homework ಮಾಡಿದ್ರಲ್ಲ ಅವನೇ ಈಗ ಇವಳಿಗೆ ಕೇಳ್ತಿದ್ದಾನೆ ವಾನ ಹ್ಯಾಂಗ್ ಔಟ್ ಅಂತ. ಶೋರ್ ಶೋರ್ ಅಂತ ಹಾಕೋಣ, ಯಾಕಂದ್ರೆ ಫ್ರೆಂಡ್ ಆಗಿದ್ದಾರಲ್ಲ. ಸೊ ಹಗ್ಗು ಕೊಟ್ಟಿದ್ದಾರೆ. So where do you want go ಅವಾಗ ಕೇಳ್ತಿದ್ದಾನೆ, ಎಲ್ಲಿ ಹೋಗ್ಬೇಕಂದು. ಮಾಲ್ ಅಂತ ಹೇಳೋಣ ಫ್ರೆಂಡ್ಸ್, ಮಾಲಿಗೆ ಹೋಗೋಣ ಫ್ರೆಂಡ್ಸ್ ಅಲ್ಲ. ಸೊ ಮಾಲಿಗೆ, ಓಕೆ, ಮಾಲ್ ಅಂತ ಚೂಸ್ ಮಾಡಿದ್ದಕ್ಕೆ ನಮಗೆ ಇದು ಸಿಕ್ಸ್ಟೀನ್ ಇದು ಬಂತು. ಸೊ ಆಟ ಆಡೋಣ ಬನ್ನಿ ಫ್ರೆಂಡ್ಸ್. ಓಕೆ, ಮಾಲಿಗೆ ಬಂದಿದ್ದಾರೆ.
Руппо.
ಓಕೆ, ಇಬ್ಬರು ಕೂತೇನೋ ತಿನ್ಬೇಕಂತ ಇದು ಮಾಡುತ್ತಿದ್ದಾರೆ.
Тата прота? Ага.
ಅವ ಏನಾದರೂ ತೊಗೊಂಬರಲ್ಲ ಅಂತ ಕೇಳ್ತಿದ್ದಾನೆ. ಓಕೆ,
О!
ವಾ, ಇಷ್ಟು ಮೈ ಗಾಡ್, ಇಷ್ಟೆಲ್ಲ ಯಾರು ತಿಂತಾರೆ ಇವರು? ಯಾರು ತಿಂತಾರೆ ಇಷ್ಟು? ಓ ನೈಸ್, ಇಬ್ಬರು ಮೈ ಗಾಡ್, ಇಬ್ಬರು ಕುಂತು ಹೇಗೆ ತಿಂತಿದ್ದಾರೆ ನೋಡಿ ಫ್ರೆಂಡ್ಸ್.
Тата прота.
ಏ ಅಪ್ಪ, ನಗ್ತಿದ್ದಾರೆ ಹಂಗೆ. ಅಪ್ಪ, ನಾನಿದ್ರೆ ನಾ ಅಷ್ಟು ತಿಂತಿದ್ದಿಲ್ಲಪ್ಪ. ಸೊ ಇಬ್ಬರು ತಿಂದಾಯ್ತು, ಹೋದರು. ಸೊ ಸಿಕ್ಸ್ಟೀನ್, ಈಗ ಸೆವೆಂಟೀನ್ ಇಯರ್ಸಿಗೆ ಹೋಗ್ತಿದ್ದಾರೆ. ಸೊ ಸೆವೆಂಟೀನ್ ಇಯರ್ಸ್ ಏನಿದೆ ಅಂತ ನೋಡೋಣ.
Хо-хо!
ಓಕೆ, ಅವಳದು ಗ್ರ್ಯಾಜುಯೇಟ್ ಮುಗೀತು ಸೆವೆಂಟೀನ್ ಇಯರ್ಸಿಗೆ. ಅವ್ರ ಫ್ರೆಂಡ್ಸ್ ಅದಾಗನೇ ನೋಡೋಣ ಬನ್ನಿ ಫ್ರೆಂಡ್ಸ್. ಸೆವೆಂಟೀನ್ ಇಯರ್ ಆದ್ಮೇಲೆ ಆಕಿ ಗ್ರ್ಯಾಜುಯೇಟ್ ಅಂತೂ ಆಗಿದ್ದಾಳೆ. ಈಗ ನೆಕ್ಸ್ಟ್ ಏನು ಮಾಡ್ತಾಳಂತ ನೋಡೋಣ. ಓ, ನೈಟ್ ಆಗಿದೆ. ಓಕೆ, ಇವ್ರು ನಾಲ್ಕು.
Рэнди Гейма.
Милиранкар. Ага.
ಓಕೆ, ಆ ಫ್ರೆಂಡ್ ಅವನ ಜೋಡಿ ಇನ್ನೂ ಇಬ್ಬರು ಫ್ರೆಂಡ್ಸ್ ಬಂದಿದ್ದಾರೆ.
Ага.
ಏನೋ ಮೇ ಬಿ ಯಾವುದೋ ಒಂದು ಮನೆಯಲ್ಲಿದ್ದಾರೆ. ಓಕೆ, ಇದೇನು ಫುಲ್ ಸ್ವಿಮ್ಮಿಂಗ್ ಪೂಲ್ ಇದೆ. ನೈಟ್ ಯಾರಾದರೂ ಸ್ವಿಮ್ಮಿಂಗ್ ಮಾಡಕ್ಕೆ ಬರ್ತಾರೆ, ಹುಚ್ಚಿದ್ದಂಗೆ ಐತೆ. ಓಕೆ, ಇವಳು ಇಲ್ಲೇ ಕೂತಿದ್ದಾಳೆ ಇದು ಮಾಡ್ಕೋತ. ಇವ ಬಂದು ಇವಳು ಬಾಜು ಕೂತಿದ್ದಾನೆ. ವಾವ್, ಯಾಕೆ ಶೂ ಅಂತಿದ್ದಾನೆ ಇವ?
Тата прота.
ಏ, ಏನು ಮಾಡ್ತಿದ್ದಾನೆ ಅವ? ಓ, ಪ್ರಪೋಸ್ ಮಾಡ್ತಿದ್ದಾನ.
М.
ಸೊ ಇವಳು ಏನು ಮಾಡ್ತಾಳೆ? ಶಿಟ್, ಇದು ಬ್ಯಾಡ್ ಟಚ್ ಗುಡ್ ಟಚ್ ಮಾಡಂಗಿಲ್ಲ, ಇದು ಬ್ಯಾಡ್ ಟಚ್.
Oh.
ಇದು ಹಿಂಗೆಲ್ಲ ಮಾಡಬಾರ್ದು, ರಿಫ್ಯೂಸ್, ಇದು ತಪ್ಪಿದು. ಎಸ್, ಕರೆಕ್ಟ್ ಮಾಡಿದ್ಲು, ಇದು ಕರೆಕ್ಟ್.
Уху!
ಅವಳು ಯಾವ ಯಾವ ರೀತಿ ಬ್ರೇವಾಗಿ ಹೊಡೆದ್ಲಲ್ಲ, ನೀವು ಅದೇ ರೀತಿಯಾಗಿ ಹಿಂಗೆ ಯಾರಾದರೂ ಮಾಡೋಕ್ಕೆ ಬಂದರೆ ಹೊಡಿಬೇಕು. So nice.
ವಾವ್, ಅವಳು ಮತ್ತು ಏಯ್ಟೀನ್ ಇಯರ್ಸ್ ಆದಲು. ಸೊ ನೋಡೋಣ ಬನ್ನಿ, ಅಲಾರಾಮ್ ಹೊಡಿತಿದೆ. ಸೊ ಲೇಝಿ ಆಗಿದ್ದಾಳೆ ಬೆಳಗ್ಗೆ ಏಳೋಕ್ಕೆ.
Whoop. Oh!
ಓ, ಲೇಟ್ ಆಗಿದೆ, ಲೇಟ್ ಆಗಿದೆ, ಲೇಟ್ ಆಗಿದೆ. Seventeenth Feb ten A M exam ಇತ್ತು. ಎಕ್ಸಾಮ್ ಏನೂ ಓದಿಲ್ಲ ಆಕಿ. ಏನು ಮಾಡ್ತಂತೆ? ಪ್ಲೇನ್ ಎಕ್ಸಾಮಿಗೆ ಯಾರಾದರೂ ಪ್ಲೇನೇ ಹಾಕ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್.
I'm uh,
ಓ, ಅವ ಫ್ರೆಂಡ್ ಈಕಿನೂ
oh, oh.
Hey!
ದೊಡ್ಡಕ್ಕಾಗ್ಯಾಳ, ಅವನು ಆಕಿನ ಜೋಡಿ ಇದ್ನಲ್ಲ ಫ್ರೆಂಡ್ ದೊಡ್ಡಕ್ಕಾಗಿದ್ದಾರೆ.
Yeah, this die.
ಇಬ್ಬರು ಕೂಡಿ ಹೊರಟ್ರು, ಇಬ್ಬರು ಕೂಡ ಹೊರಟರು ಕಾರಿನಲ್ಲಿ.
Woohoo!
ಸೊ ಈಗ ಎಲ್ಲಿಗೆ ಹೋಗ್ತಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಓ, ಡ್ರೈವಿಂಗ್ ಮಾಡ್ತಿದ್ದಾಳೆ. So stop. Wow, nice, stop ಮಾಡಿದ್,
Uh-huh.
Yahoo!
well done. Oh nice. Sorry friends, ಅದು ಎಕ್ಸಾಮ್ ಅಂದರೆ ಡ್ರೈವಿಂಗ್ ಕ್ಲಾಸ್ ಎಕ್ಸಾಮ್ ಇತ್ತು. ಸೊ ಅವಳು ಇದು ಮಾಡಿದಾಳೆ. ಕೀಪ್ ವೇಟಿಂಗ್ ಯಾವತ್ತು. Wow, nice
Giant Loyo.
nice, well done, well done. ಮಸ್ತ್ ಆಟ ಆಡ್ತಿದ್ದಾಳೆ friends.
Oh!
Oh, speed up, speed up ಮಾಡಬೇಕು ಫ್ರೆಂಡ್ಸ್. ವಾ, ಶೇಟ್, ಶೇ ಶೇ ಶೇ, ಕ್ಲಾಸ್ ಆಗಲಿಲ್ಲ. ಸೊ ಮತ್ತೆ ಒಳ್ಳೆ ರಿಪೀಟ್ ಡ್ರೈವಿಂಗ್ ಕ್ಲಾಸ್ ಮಾಡ್ತಿದ್ವಿ ಫ್ರೆಂಡ್ಸ್. ಸ್ಟಾಪ್ ಸ್ಟಾಪ್ ಮಾಡಿದ್ವಿ. ನೆಕ್ಸ್ಟ್ ಓಕೆ, ಇಲ್ಲೇನಿದೆ? ಕೀಪ್ ವೇಟಿಂಗ್ ಇತ್ತು. ಓಕೆ, ಇದು ಸೆಕೆಂಡ್ ಟೈಮ್ ಕೊಡ್ತಿದ್ವಿ ಡ್ರೈವಿಂಗ್ ಕ್ಲಾಸ್. ಸೊ ಹಿಂದೆ ನಾನು ಪುಲ್ ಓವರ್ ಇದೆ. ಸೊ ಪುಲ್ ಓವರ್ ಅಂದರೆ ಅವ್ನು ಮುಂದೆ ಬಿಟ್ಟು ಬಿಡೋದು ಹೋಗು ಅಂತ. ಅಯ್ಯೋ, ಅರ್ಜೆಂಟ್ ಇದೆ, ಸೊ ಮಾಡಬಾರ್ದು ಆ ರೀತಿ. So next, so nineteen years ಆಗಿದೆ. ಸೊ ನೈನ್ಟೀನ್ ಇಯರ್ಸಲ್ಲಿ ಅವಳು ಏನು ಮಾಡ್ತಿದ್ದಾಳೆ ಏನು ಮಾಡ್ತಿದ್ದಾಳೆ? ಓ ಶೀಟ್, ಪಾಪ ಅದಿದು ಡಸ್ಟ್ಬಿನ್ ಬಿದ್ದು ಸಫರ್ ಮಾಡ್ತಿದ್ದಾರೆ. ಹೆಲ್ಪ್ it, Help ಮಾಡೋಣ ಫ್ರೆಂಡ್ಸ್, ಸಣ್ಣ ಬೇಬಿ ಅಲ್ವಾ, ಸೊ ಹೆಲ್ಪ್ ಮಾಡೋಣ.
Liamna!
ಏನಾಯ್ತು? ಓ ಮೈ ಗಾಡ್, ಅಯ್ಯೋ ಬೇಬಿ ಹೋಗಿ ಅಮ್ಮನ ಕರ್ಕೊಂಬಂತು. ನೈಸ್.
Huh?
ನೋಡಿ ಫ್ರೆಂಡ್ಸ್, ಹೆಲ್ಪ್ ಮಾಡಿದರೆ ಎಷ್ಟು ಒಳ್ಳೆಯದು ಅಂತ.
Woohoo!
ಇವನ್ ಅವರು ಎಷ್ಟು ಕೇರಿಂಗ್ ಇರ್ತವೆ. ಸೊ ಟ್ವೆಂಟಿ ಆಯಿತು. ಟ್ವೆಂಟಿ ಏಜಿಗೆ ಅವಳು ಏನು ಮಾಡ್ತಾ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಪ್ಲೇ ಟ್ವೆಂಟಿ ಏಜಿಗೆ ಏನು ಮಾಡ್ತಾಳೆ ಅಂತ ನೋಡೋಣ.
ಪ್ಲೇನಿಗೆ ಹೋಗೋಣ, ಯಾಕಂದರೆ ಯಾ it's okay, ಪ್ಲೇನಿಗೆ ಹೋಗೋಣ. ಓಕೆ, ಇದೇನಿದು, ಎಲ್ಲಿಗೆ ಹೋಗ್ಬೇಕಿತ್ತಿದು? ಓಕೆ, ನಂಗೆ ಅರ್ಥ ಆಗಲಿಲ್ಲ ನೈನ್ಟೀನಿಂದ ಟ್ವೆಂಟಿ ಏಜ್ ಒಳಗೆ ಏನಾಯಿತು ಅಂತ. It's okay, twenty one ಏಜಿಗೆ ಬಂದಿದ್ದಾಳೆ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ ಅವ ಬಂದ ಒಳ್ಳೆ ಆಕಿನ ಜೋಡಿ. So get in the Lambo, ignore the Lambo. ಏನು ಮಾಡೋಣ? Get in the Lambo. See, ಲ್ಯಾಂಬೋರ್ಗಿನಿದಾಗ ಹೋಗೋದ್ರಾಗ ಏನು ತಪ್ಪೈತಿ ಫ್ರೆಂಡ್ಸ್? ಓಕೆ, ನೈಸ್. ಬಟ್ ಅವು ಕೈ ಕೊಡಬಾರ್ದಾಗಿತ್ತು, ಅಕ್ಕಿ ಕೈ ಕೊಟ್ಬಿಟ್ಲು. It's okay, it's okay, it's okay. ಅವಳು ಹೋಗ್ಬಾರ್ದಾಗಿತ್ತು ಫ್ರೆಂಡ್ಸ್. It's okay, ಹೋಗಿದ್ದಾಳೆ, ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಈ ಲ್ಯಾಂಬೋದನ್ನ ನಂಬಿ ಹೋಗಿದ್ದಾಳೆ, ಏನಾಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಓಕೆ, ನೈಸ್. ಎಲ್ಲಿ ಹೋದ್ರು ಇವರು? ಓಕೆ, what cheat ಮಾಡಿದ್ನ ಫ್ರೆಂಡ್ಸ್. ಅದಕ್ಕೆ ನೋಡಿ ಫ್ರೆಂಡ್ಸ್, ರಿಚ್ ಇದ್ದವನ ಜೋಡಿ ಹೋಗಬಾರ್ದು. ಚೀಟ್ ಮಾಡಿದ್ ನಾವ. ಶೇ, ಮೊದಲಿನ ಒಂದೇ ಐತ್ರಿ ಇದು. ಚೀಟ್ ಮಾಡಿದಾನಂತ ಗೊತ್ತಾದು ಗೊತ್ತಾದು ಒಂದು ಜೋಡಿ ಇರೋದು ಬೇಡ, ಬಿಟ್ಟು ಹೋಗ್ಬಿಡೋಣ ಫ್ರೆಂಡ್ಸ್. ನಮ್ಮ ಆಕೆ ಮಾಡಿದ ಮಿಸ್ಟೇಕ್ ಇದೆ. Shit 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 shit, ಆಕೆ ಮಿಸ್ಟೇಕ್ ಇತ್ತು. ಈಗಾದರೂ ಅವಳು ಮಿಸ್ಟೇಕನ್ನು ತಿಳ್ಕೊಂಡು ಅವ್ನು ಬಿಟ್ಟು ಹೋದ್ಲು. ಅದಕ್ಕೆ ದುಡ್ಡು ಬಂದ ಮೇಲೆ ಸೊ ಟ್ವೆಂಟಿ ಟೂ ಏಜ್ ಆಗಿದೆ. ಟ್ವೆಂಟಿ ತ್ರೀ ಅವಳು ಬಿಟ್ಟು ಹೋಗ್ಬಿಟ್ಲು ಅವನ್ನ. ಬಿಟ್ಟು ಹೋಗ್ಬಾರ್ದಾಗಿತ್ತು, I mean like ಬಿಟ್ಟು ಹೋಗಿದ್ದು ಚಲೋ ಮಾಡಿದ್ಲು, ಯಾಕಂದ್ರೆ ಆಲ್ರೆಡಿ ಅವ ಎಂಗೇಜ್ಡ್ ಇದ್ದ. ಟ್ವೆಂಟಿ ತ್ರೀಗೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ಕೋತ ಕೂತಿದ್ದಾಳೆ.
Limimina Nola.
What, ಈಕಿ ಯಾರು?
Aha.
Okay, roommate ಇರ್ಬೋದು ಮೇ ಬಿ.
Whoop. Tutolikan.
ಏನು ಮಾಡ್ತಿದ್ದಾಳೆ ಈಕಿ?
<laughs>
ಏ, ಏನು ಮಾಡ್ತಿದ್ಯಾ? ಸಾರಿ ಸಾರಿ.
Ay ay. Pro
ಏನು ಮಾಡ್ತಿದ್ದಾಳೆ ಫ್ರೆಂಡ್ಸ್ ಇವಳು?
Ah.
ಅಯ್ಯೋ ದೇವ, Twenty three ಹಬ್ಬ ತಪ್ಸ್ಕೊಂಡಿದ್ದಾಯ್ತಪ್ಪ.
Woohoo!
ಏನು ಮಾಡ್ತಿದ್ದಾಳೆ ಏನೋ ಫ್ರೆಂಡ್ಸ್ ಗೊತ್ತಿಲ್ಲ ಅವಳು. ಅಯ್ಯಯ್ಯೋ ದೇವ್ರೇ, ಇಪ್ಪತ್ತು ಟ್ವೆಂಟಿ ಫೋರ್ ಏಜಿಗೆ ಏನಾಗ್ತದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಓಕೆ, ಯಾವುದೋ ಟ್ರಕ್ಕಿಂಗಿಗೆ ಹೋಗ್ತಿದ್ದಾಳೆ, ಫುಲ್ ಟಯರ್ಡ್ ಆಗಿದ್ದಾಳೆ. ಅಯ್ಯೋ, ಯಾರಾದರೂ ಹೆಲ್ಪ್ ಮಾಡಿ. ಡೇಂಜರ್ ವ್ಯೂ ಪಾಯಿಂಟ್, ವ್ಯೂ ಪಾಯಿಂಟಿಗೆ ನೋಡೋಣ. ಈಗ ಡೇಂಜರ್ ಗೊತ್ತಿದ್ದು ಗೊತ್ತಿದ್ದು ಯಾರಾದರೂ ಡೇಂಜರ್ಗೆ ಹೋಗ್ತಾರ? ಸೊ ವ್ಯೂ ಪಾಯಿಂಟಿಗೆ ಹೋಗ್ತಾಳೆ ಅವಳು. ಅಯ್ಯೋ ದೇವಾ, ಶೀಟ್. ಓ, ಅಗಳದೊಂದಿತ್ತಲ್ಲ ಫ್ರೆಂಡ್ಸ್, ಅದೇ ಒಳ್ಳೆ ಒಳ್ಳೆ ಬಂತು. Shit shit shit, view point ಹೊಡೆದಿದ್ದೆ, ಡೇಂಜರ್ ಆಗಿ ಬಂತು. ನೋ thanks. ಅಯ್ಯೋ ದೇವಾ, ಪ್ಲೇ ಅಗೇನ್. ವ್ಯೂ ಪಾಯಿಂಟ್ ಹೊಡೆದಿದ್ರೆ ಹಂಗಿದ್ದಿತ್ತು ನೋಡಿ ಫ್ರೆಂಡ್ಸ್. ಸೊ ನಾವು ಡೇಂಜರ್ಗೆ ಹೋಗೋಣ, ನೋಡೋಣ ಏನಾಗ್ತೈತೆ ಡೇಂಜರ್ಗೆ ಹೋದ್ರೆ ಅಂತ.
Hoo-hoo-hoo!
ಓಹೋ, ಉಲ್ಟಾ ಡೇಂಜರ್ಗೆ ಹೋದರೆ ವ್ಯೂ ಪಾಯಿಂಟ್ ಸಿಗ್ತೈತಿ, ವ್ಯೂ ಪಾಯಿಂಟಿಗೆ ಹೋದರೆ Danger ಸಿಕ್ತು.
Woo!
ಓ ನೈಸ್. ಓ ಈ ಥರನೂ ಇರ್ತದಾ ಫ್ರೆಂಡ್ಸ್?
Woohoo!
ವಾವ್, ಸೊ ರೇನ್ಬೋ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ಫ್ರೆಂಡ್ಸ್. ಟ್ವೆಂಟಿ ಫೈವ್ ಏಜಿಗೆ ಏನು ಮಾಡ್ತಾಳಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಓಕೆ, ಇದು ಮೇ ಬಿ ಗೇಮ್ ಆಡೋಕೆ ಬಂದಿರ್ಬೇಕು ಅನ್ಸುತ್ತೆ. ಹಾರರ್ ಕಾಮಿಡಿ, ಹಾರರ್ಗೆ ಹೋಗೋಣ. ಆಕಿನ ಫೇವ್ರೇಟ್, ನನ್ನ ಫೇವ್ರೇಟ್ ಅಂತೂ ಹಾರರ್ ಇದೆ. ಸೊ ಅವಳು ನನ್ನ ಫೇವ್ರೇಟ್ ಮೂವಿ ಹಾರರ್. ಮೂವಿಗೆ ಬಂದಿದ್ದಾಳೆ.
Oh!
ಸೊ ಹಾರರ್ ಮೂವಿ. ಓ ಬಾಬಾ, ಯಪ್ಪ ದೇವ್ರೇ, ದೆವ್ವ ಬಂತು ಬಂತು ದೆವ್ವ ಬಂತು, ಓಡು ಓಡು ದೆವ್ವ ಬಂತು ದೆವ್ವ ಬಂತು.
Oh! Huh? Ha!
ವಾವ್, ಬ್ರೇವ್ ಗರ್ಲ್ ನೋಡಿ ಫ್ರೆಂಡ್ಸ್, ಯಾವ ರೀತಿ ಒದ್ದು ಹೋದ್ಲು.
Woohoo!
Nice nice friends, nice nice nice. ಮಸ್ತ್ ಅದನ್ನು ಹೊಡೆದ್ಲು. ಓಕೆ, ನೆಕ್ಸ್ಟ್ ಇದೆ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡಿ. ವಾವ್, ಇವಳು ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಂಬಂದು ಫ್ರೆಂಡ್ಸ್. ಓಕೆ, ಅಲ್ಲಿ ಯಾರೋ ಒಬ್ಬ ನಿಂತಿದ್ದಾನೆ. ವಾವ್, ನಾವು ಸಿಟಿ ಹೊಡಿಯೋಣ, ಸಿಟಿ ಹೊಡಿ.
Oh. Milirancar.
ಏ ನೈಸ್, ಹ್ಯಾಂಡ್ಸಮ್ ನಿಂತಿದ್ದಾನೆ. ಹೋಗಿ ಸ್ವಲ್ಪ ಫ್ಲರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಫ್ಲರ್ಟ್ ಮಾಡೋಣ. ಹೋಗು ಹೋಗು ಹೋಗು. ಅವ ಏನು ಮಾಡ್ತಾನಂತ ನೋಡಿ. ಕೀಪ್ ಸ್ವಿಮ್ಮಿಂಗ್, ಫೇಕ್ ಸ್ವಿಮ್ಮಿಂಗ್ ಬರ್ತೈತಿ, ಸೊ ಫೇಕ್ ಡೈವಿಂಗ್ ಮಾಡೋಣ. ಅಟ್ಲೀಸ್ಟ್ ಅವ್ನು ಇದು ಮಾಡೋಕ್ಕಾದ್ರೂ ಬರ್ತಾನಲ್ಲ, ಹೆಲ್ಪ್ ಮಾಡೋಕೆ. Wow, nice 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 friends, nice. Oh my god, ಅಯ್ಯೋ ದೇವ್ರೇ. ಇದು Twenty six age ಆಯಿತು.
Woohoo!
ಟ್ವೆಂಟಿ ಸೆವೆನಿಗೆ ಏನು ಮಾಡ್ತಾಳಂತ ನೋಡೋಣ ಬನ್ನಿ friends. Twenty seven twenty seven ಏಜಲ್ಲಿ ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ವಾವ್, ಓ ಇವಳು ಇವ ಬಾಯ್ ಫ್ರೆಂಡಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಸಿಕ್ಕಿದ್ನಲ್ಲ ಅವನು, ಇವಳಿದ್ದಾಳೆ.
Mirankar. <laughs> Ha ha.
Hey! Vosta in zone.
ಏನಿದೆ ಇವರಿಬ್ರು ಯಾಕೆ ಹಿಂಗೆ ಮಾತಾಡಿಸ್ತಿದ್ದಾರೆ?
Nara mai Luna.
Study, eat some cake. ಏ ಸ್ಟಡಿ ಬೋರಿಂಗ್ ಇರುತ್ತೆ friends, eat some cake.
Aha.
ಕೇಕನ್ನು ತಿನ್ನೋಣ ಬನ್ನಿ ಫ್ರೆಂಡ್ಸ್,
Wow!
Woohoo!
Cake ತಿನ್ನೋಣ ಬನ್ನಿ. ಓದೋದೇನು ಇದ್ದಿದ್ದೇ ಇರ್ತೈತಿ, ಸ್ಟಡಿ ಮಾಡೋದೇ ಇರ್ತೈತಪ್ಪ.
Lemna.
ಪಾರ್ಟಿ ಪಾರ್ಟಿ ಚಿಕ್ಕ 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 ಚಿಕ್ಕ. ಅಯ್ಯೋ, ಎಲ್ಲ ಪಾರ್ಟಿ ಗೀಟಿ ಮಾಡಿ ಫುಲ್ ಸುಸ್ತಾಗಿ ಮಲಗಿದ್ದಾಳೆ ಫ್ರೆಂಡ್ಸ್. ಇವಳಿಗೆ ಈಗ ಎಚ್ಚರ ಆಯಿತು, ಏನು ಮಾಡುತ್ತಲ್ಲ, ಎಲ್ಲಿದ್ದಾಳಂತ ಅನ್ಸುತ್ತೆ ಫ್ರೆಂಡ್ಸ್, ಎಲ್ಲಿದ್ದಾಳಂತ. ಓ ಹ್ಞೂ, ಅವಳಿಗೆ ಏನು ಬೇಕಾದು ಡಸ್ಟ್ಬಿನ್ ಕ್ಯಾಟ್ ಕಾಣಿಸ್ತಿದೆ, ಕ್ಯಾಟ್ ಡಸ್ಟ್ಬಿನ್ ಥರ ಕಾಣಿಸ್ತಿದೆ.
Ah.
ಅವಳು ಇದ್ರದೊಳಗೆ ಇಲ್ಲೇ ಇಲ್ಲ ಈ ಲೋಕದಾಗ.
Limimi nanola.
ವಿಚಿತ್ರ ವಿಚಿತ್ರ ಅದಾಳೆ ಫ್ರೆಂಡ್ಸ್.
Mundo.
ಓ ಮೈ ಗಾಡ್, ಏ ಶೇಟ್, ನೋ thanks. ನೋಡಿ ಫ್ರೆಂಡ್ಸ್, ಕೇಕ್ ತಿಂದು ಯಾವ ರೀತಿ ಅವಳಿಗೆ ಆಕ್ಸಿಡೆಂಟ್ ಆಯಿತು ಅಂತ. ಸೊ ಈಗ ನಾವು ಏನು ಮಾಡೋಣ, ಬೆಟರ್ ಸ್ಟಡಿ ಮಾಡೋಕೆ ಹೋಗೋಣ. ನೋಡಿ ಕೇಕ್ ತಿಂದ ಮೇಲೆ ಏನಾಯಿತು ಅಂತ. ಸೊ ಸ್ಟಡಿ ಮಾಡೋಕೆ ಹೋಗೋಣ ಫ್ರೆಂಡ್ಸ್. ಸೊ ಸ್ಟಡಿ ಮಾಡೋದು ಎಷ್ಟೋ ಬೆಟ್ರಲ್ಲ ಫ್ರೆಂಡ್ಸ್. ಓಕೆ ನೋಡಿ, ತಪ್ಪು ಮಾಡಬಾರ್ದು, ತಪ್ಪು ಮಾಡಿದರೆ ಹೀಗಾಗೋದು. ಟ್ವೆಂಟಿ ಏಯ್ಟ್ ಏಜ್ ಆಗಿದೆ ಅವಳಿಗೆ. ಓ ಗ್ರ್ಯಾಜುಯೇಟ್ ಆದ್ಲು. ಓ ನೈಸ್, Graduation ಸಿಕ್ತು ನೋಡಿ ಫ್ರೆಂಡ್ಸ್.
Hey.
ಸ್ಟಡಿ ಮಾಡಲಿಲ್ಲ ಅಂದರೆ ಅವಳು ಸಾಯ್ತಿದ್ಲು.
Mimimina nolla.
ಸ್ಟಡಿ ಮಾಡಿದಾಗ ಇವಳು ಗೆದ್ಲು. Do you remember everything you learn here? ಹಾಂ, obvious.
Range gamer.
Yes.
Eh eh eh.
What is the square root of nine? So ಅವ್ರು ಕೇಳ್ತಿದ್ದಾರೆ ಸ್ಕ್ವೇರ್ ರೂಟ್ ಆಫ್ ನೈನ್, ಯಾಕಂದ್ರೆ ನಾವು ಅಷ್ಟೆಲ್ಲ ಸ್ಟಡಿ ಮಾಡ್ತಿದ್ವಲ್ಲ ಫ್ರೆಂಡ್ಸ್. ಸೊ ಅವಳಿಗೆ square root of nine three ಆಯಿತು.
Rupo.
Whoa!
Wow nice. ನೋಡಿ ಫ್ರೆಂಡ್ಸ್, ಓದಿದ್ದೆಲ್ಲ ನೆನಪುಳೀತು.
Woohoo!
Wow super. Twenty nine age ಇದೆ. ಸೊ ಟ್ವೆಂಟಿ ನೈನ್ ಏಜಲ್ಲಿ ಏನು ಮಾಡ್ತಾಳೆ ಅಂತ ನೋಡೋಣ. ಅದ್ರ ಬೇಸ್ಡ್ ಮ್ಯಾಗೆ ರೂಟ್ ಡಿವೈಡ್ ಆಗ್ತವೆ ಫ್ರೆಂಡ್ಸ್. ಸೊ ಟ್ವೆಂಟಿ ನೈನ್ ಒಳಗೆ ಏನಿರ್ತೈತೆ ನೋಡು. ಓ ಟ್ವೆಂಟಿ ನೈನ್ ಏಜಿಗೆ ಜಾಬ್ ಸರ್ಚ್ ಮಾಡ್ತಾಳೆ ಇವಳು. Fire fighter, what want money join us. ಈಗ ನೋಡಿ ಫ್ರೆಂಡ್ಸ್, ಇವೆಲ್ಲ ಸ್ಕ್ಯಾಮ್ ಇರ್ತವೆ. ಸೊ ಫೈರ್ ಸ್ಟೇಷನ್ ಇದು ಮಾಡೋಣ. So fire station, wow, fire ಸ್ಟೇಷನ್ದಲ್ಲಿ ನಮಗೆ ಜಾಬ್ ಸಿಕ್ಕಿದೆ.
Woohoo!
I mean ಅವಳಿಗೆ ಜಾಬ್ ಸಿಕ್ಕಿದೆ.
Woohoo!
ಸೊ ಈ ರೂಟಲ್ಲಿ ಹೋದ್ಲು ತರ್ಟಿ ಏಜ್. ಸೊ ಇವತ್ತಿನ ಗೇಮ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಸೊ ಥರ್ಟಿ ಇಯರ್ಸ್ ಆದಮೇಲೆ ಅವಳು ಏನೇನೆಲ್ಲ ಮಾಡ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ. Till then don't forget to share, like, subscribe my channel. Please please please. ಇದೇ ಥರ ನಿಮಗೆ ಫುಲ್ ಆನ್ ಎಂಟರ್ಟೈನ್ಮೆಂಟ್ ಸಿಗುತ್ತೆ friends. So until then, bye bye.